ಸಂವಿಧಾನ ತುರ್ತು ಪರಿಸ್ಥಿತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಮ್ಮ ಹಗರಣಗಳನ್ನ ಮುಚ್ಚಾಕೊಳ್ಳೋಕೆ ಈಗ
ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾ ಇಬ್ರು ಒಂದೇ ಅಪ್ಪ ಮಕ್ಕಳು. ಈ ಹಗರಣ ನಡೆದಿರೋದು ಜೆಡಿಎಸ್ನ ಪ್ರಜ್ವಲ್ ರೇವಣ್ಣ ಇದು, ಅದು ವೈಯಕ್ತಿಕ ಅವರು. ಆದ್ರೆ ನೂರ ಎಂಬತ್ತೇಳು ಕೋಟಿ ಜನಗಳ ದುಡ್ಡನ್ನ ನೀವು ಹೊಡೆದು ದುಡ್ಡು ಹೊಡೆದು ಹಗರಣ ಆಗಿದೆಯಲ್ಲ, ಅದನ್ನ ನೀವ್ ಯಾಕೆ ಮುಚ್ಚಾಕ್ತಾ ಇದ್ದೀರಾ? ನಿಮ್ಮ ಹಗರಣ ಬಯಲಿಗೆ ಬಂದಿರೋದು ಇದು ಅವ್ರ ವೈಯಕ್ತಿಕ, ಅದಕ್ಕೆ ಏನಾಗ್ತೈತೋ ಶಿಕ್ಷೆ ಹಾಗೆ ಆಗ್ತೈತೆ. ಆದ್ರ ನೂರ ಎಂಬತ್ತೇಳು ಕೋಟಿ ಬಡವರ ಹಣ ಹೊಡೆದಿದ್ದೀರಲ್ಲ ಎಸ್ ಸಿಗಳದು, ಅವ್ರಿಗೆ ಲೋನ್ ಕೊಡಕ್ ಇಟ್ಟಣ, ಶಾಲಾ ಮಕ್ಕಳಿಗೆ ಫೀಸ್ ಕಟ್ಟಕ್ಕೆ ಇಟ್ಟಣ, ಅದನ್ನ ಲೂಟಿ ಹೊಡೆದಿದ್ರಲ್ಲ, ನಿಮ್ಮ ಲೂಟಿಗೆ ನಾವೇನ್ ಹೇಳ್ಬೇಕು? ಇವತ್ತು ನಾವು ಹೋರಾಟ ಮಾಡ್ತಾ ಇರುವಂತದ್ದು ಈ ದೇಶಕ್ಕೆ ಒಂದು ಕರಾಳ ಕಾಯ್ದೆಯನ್ನ ತಂದು ದೇಶದ ಅಂಬೇಡ್ಕರ್ ಸಂವಿಧಾನವನ್ನ ತಿರುಚಿ ಸರ್ವಾಧಿಕಾರ, ಬ್ರಿಟಿಷರು ಕೂಡ ಈ ತರದ ಒಂದು ಆಳ್ವಿಕೆಯನ್ನ ಮಾಡಿಲ್ಲ. ಅವರು ಹೋರಾಟ ಮಾಡಿದ್ರೆ, ಸತ್ಯಾಗ್ರಹ ಮಾಡಿದ್ರೆ ಅರೆಸ್ಟ್ ಮಾಡೋರಷ್ಟೇ. ಸರ್ವಾಧಿಕಾರಿ ತಂದು ಎಲ್ಲಾ ನಾಯಕರನ್ನ, ಪತ್ರಕರ್ತರನ್ನ, ನ್ಯಾಯಾಧೀಶರನ್ನ ಜೈಲಿಗೆ ಹಾಕ್ತಂತವ್ರು ನೀವು, ದುರುಳರು ನೀವು. ನೀವು ಶಿಕ್ಷೆ ಆಗ್ಬೇಕು. ನಿಮ್ಗೆ ಶಿಕ್ಷೆ ಆಗ್ಲಿಲ್ಲ ಇದುವರೆಗೂ. ಐವತ್ತು ವರ್ಷ ಆದ್ರೂ ಕೂಡ ಈ ಎಮರ್ಜೆನ್ಸಿ ತಂದಂತ ಕಾಂಗ್ರೆಸ್ ಅವರಿಗೆ ಶಿಕ್ಷೆ ಆಗಿಲ್ಲ. ಆ ಶಿಕ್ಷೆ ಆಗ್ಬೇಕು, ಅವರು ಕ್ಷಮಾಪಣೆ ಕೇಳ್ಬೇಕು.